ನಮಗೆ ನಾವು ಒಂದು ಮೂರು ವರ್ಷ ಲವ್ ಮಾಡಿದ್ವಿ ನಾವು. ಇವರು ಇವ್ರನ್ನೇ ಮದುವೆ ಆಗಬೇಕು ಅಂತ ಕೇಳ್ಕೊಂಡಿದ್ವಿ ನಾವು.
ಹಾಂ ಹ್ಞೂ
ಇಲ್ಲಿ ಹಣ ಕಟ್ಟಿದ್ವಿ ನಾವು, ಸ್ವಾಮಿಗೆ ಬಂದು ಹಣ ಕಟ್ಟಿದ್ವಿ.
ಹಾಂ
ಹಣ ಕಟ್ಟಿದ ಮೇಲೆ ನಮಗೆ ಮದುವೆ ಆಗಿದೆ, ಮಗನೂ ಆಗಿದೆ. ಯಾವ
ನಮ್ಮದು ಕಷ್ಟ ಅಂತ ಇರುತ್ತಲ್ಲ ಮನೇಲಿ, ಅದು ಒಳ್ಳೇದಾಗಲಿ ಅಂತ ಬರುತ್ತೆ, ಬಂದಿದ್ದೀವಿ.
ಹಾಂ ಹ್ಞೂ ಹ್ಞೂ
ಆದರೂ ಈ ದೇವ್ರ ಕೈ ಹಿಡ್ದಿದ್ದಾನೆ.
ಹ್ಞೂ ಸರ್ ನಮಸ್ಕಾರ, ನಾವು ತುಮಕೂರಿಂದ ಬಂದಿರೋದು.
ನಮಸ್ತೆ ಸರ್. ಹಾಂ ಸರ್.
ನಮ್ಮ ಚಾನಲ್ ಹೆಸರು let's go with Mithun Tumakuru ಅಂತ.
ಹಾಂ ಸರ್.
ಇದು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀರಲ್ಲ, ಫಸ್ಟ್ ಟೈಮ್ ಬಂದಿದ್ದೀರಾ?
ಹಾಂ ಸರ್. ಇಲ್ಲ ಸರ್, ನಾವು ತುಂಬ ವರ್ಷದಿಂದ ಬರ್ತೀವಿ, ತುಂಬ ವರ್ಷದಿಂದ ಬರ್ತಾಯಿದ್ದೀವಿ ಸರ್.
ನನ್ನ ನೋಡಿ ನನ್ನ ನೋಡಿ. ಅಂದರೆ ಏನು ನಿಮಗೆ ಈ ದೇವಸ್ಥಾನಕ್ಕೆ ಬಂದು ಬಂದಿದ್ದಕ್ಕೆ ಏನು ನಿಮ್ಗೆ ಮಿರಾಕಲ್ ಅಂದರೆ ಏನು ಒಳ್ಳೇದಾಗಿದೆ?
ನಮಗೆ ನಾವು ಒಂದು ಮೂರು ವರ್ಷ ಲವ್ ಮಾಡಿದ್ವಿ ನಾವು. ಇವರು ಇವ್ರನ್ನೇ ಮದುವೆ ಆಗಬೇಕು ಅಂತ ಕೇಳ್ಕೊಂಡಿದ್ವಿ ನಾವು.
ಹಾಂ ಹ್ಞೂ
ಇಲ್ಲಿ ಹಣ ಕಟ್ಟಿದ್ವಿ ನಾವು, ಸ್ವಾಮಿಗೆ ಬಂದು ಹಣ ಕಟ್ಟಿದ್ವಿ.
ಹಾಂ
ಹಣ ಕಟ್ಟಿದ ಮೇಲೆ ನಮಗೆ ಮದುವೆ ಆಗಿದೆ, ಮಗನೂ ಆಗಿದೆ. ಯಾವುದೋ ತೊಂದರೆ ಇಲ್ದಂಗೆ ಮಾಡಿಕೊಡಪ್ಪ ಅಂತ ಕೇಳ್ಕೊಂಡಿದ್ವಿ.
ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ ಜೀವನದಲ್ಲಿ.
ಚೆನ್ನಾಗಿದ್ದೀವಿ, ನೆಮ್ಮದಿ ಕೊಡಪ್ಪ ಅಂತ ಕೇಳ್ಕೊಂಡಿದ್ವಿ. ಈಗ ನೆಮ್ಮದಿಯಾಗಿದ್ದೀವಿ.
ಈ ದೇವ್ರನ್ನ ನಂಬಿದ್ರು ಕೈ ಬಿಟ್ಟಿಲ್ಲ ನಮ್ಮನ್ನ.
ಹಾಂ, ಕೈ ಬಿಟ್ಟಿಲ್ಲ ಸ್ವಾಮಿ ನಮಗೆ.
ಎಲ್ಲೇ ಹೋದ್ರು ನಾವು ಖುಷಿಯಾಗಿರ್ತೀವಿ, ಚೆನ್ನಾಗಿರ್ತೀವಿ ಅನ್ನೋ ನಂಬಿಕೆ.
ನಾವು ಕೇಳ್ಕೊಂಡಿದ್ದ ಸ್ವಾಮಿ ಇದು ಹಣ ಕಟ್ಟಿದ್ರೆ ನಮ್ಗೆ ಕೇಳ್ಕೊಂಡಿದ್ದು ನಡೆಸ್ಕೊಡ್ತಾನೆ ಸರ್.
ಅಂದರೆ ಈಗ ಏನು ಪ್ರೋಸೆಸ್ ಏನು ಅಂದರೆ ಇಲ್ಲಿ ದೇವಸ್ಥಾನದಲ್ಲಿ ಫಸ್ಟ್ ಬಂದು ಯಾವ ಥರ ಪ್ರಾರ್ಥನೆ ಮಾಡೋದು, ಯಾವ ಥರ ಏನು ಅಂತ?
ಹಾಂ ಸರ್. ಸರ್, ಅಲ್ಲಿ ಮೂರು ರೂಪಾಯಿ, ಐದು ರೂಪಾಯಿ, ಹನ್ನೊಂದು ರೂಪಾಯಿ ಈ ಥರ ಹಣ ಕಟ್ಟಿಸ್ಕೊಂತಾರೆ. ನಮ್ದು ಏನು ಹರಕೆ ಇದೆ ಸ್ವಾಮಿ ಹತ್ರ ಹೇಳ್ಕೊಂಡು ಹಣ ಕಟ್ಟಬೇಕು. ಹಣ ಕಟ್ಟಿ ನಾವು ಬೇಡ್ಕೊಂಡು ಹೋದರೆ ಸ್ವಾಮಿ ಖಂಡಿತವಾಗ್ಲೂ ನಡ್ಸ್ಕೊಡ್ತಾನೆ ಸರ್. ತುಂಬ ಒಳ್ಳೆ ಸ್ಟ್ರಾಂಗ್ ದೇವರು ಸ್ವಾಮಿ ಚಿಕ್ಕಣ್ಣಪ್ಪ ನಡ್ಸ್ಕೊಡ್ತಾನೆ.
ಮದುವೆ ಆಗಿದೆ,
ಮಗನೂ ಸ್ವಾಮಿ ದಯೆ ಅಂದರೆ ಏನು ತೊಂದರೆ ಇಲ್ದಂಗೆ ಎಲ್ಲ ಸುರಕ್ಷಿತವಾಗಿ ಮಾಡಿಕೊಟ್ಟಿದ್ದಾರೆ ಸರ್.
ನೀವು ಚೆನ್ನಾಗಿದ್ದೀರಾ?
ಹಾಂ ಸರ್.
ಯಾವ ನಿಮ್ಮದು?
ನಮ್ದು ಇಲ್ಲೇ ಸರ್, ಪಕ್ಕ ಚಂಗಾವಿ, ದೊಡ್ಡ ಚಂಗಾವಿ.
ಚೆಂಗಾವಿ. ನಿಮ್ಮ ಹೆಸರು ಸರ್?
ರವಿ ಸರ್.
ಇಲ್ಲಿ ಏನು ಹರಕೆಗೋಸ್ಕರ ಬಂದಿದ್ದೀರಾ ನೀವು?
ಏನೋ ನಮ್ಮದು ಕಷ್ಟ ಅಂತ ಇರುತ್ತಲ್ಲ ಮನೇಲಿ, ಅದು ಒಳ್ಳೇದಾಗಲಿ ಅಂತ ಬರುತ್ತೆ, ಬಂದಿದ್ದೀವಿ.
ಹಾಂ ಹ್ಞೂ ಹ್ಞೂ
ಆದರೂ ಈ ದೇವ್ರ ಕೈ ಹಿಡ್ದಿದ್ದಾನೆ.
ಹ್ಞೂ ಅಂದರೆ ಫಸ್ಟ್ ಟೈಮ್ ಬರ್ತಿದ್ದೀರಾ?
ಇಲ್ಲ, ನಾವು ಸುಮಾರು ವರ್ಷಗಳಿಂದ ಬಂದಿದ್ದೀವಿ, ಸುಮಾರು ವರ್ಷದಿಂದ ಬಂದಿದ್ದೀವಿ.
ಮುಂಚೆಯಿಂದ ಬಂದಿದ್ದೀರಾ? ಅಲ್ಲಿ ನಿಮಗೇನು ಬಯಕೆಗಳೆಲ್ಲ ಇಲ್ಲಿ ದೇವ್ರು ನೆರವೇರಿಸಿದ್ದಾನೆ.
ಹಾಂ, ಎಲ್ಲ ನೆರವೇರಿದೆ, ನೆರವೇರಿ.
ಅಂದರೆ ಈಗ ಹರಕೆ ಒಪ್ಸಕ್ಕೆ ಬಂದಿದ್ದೀರಾ?
ಹಾಂ, ಹರಕೆ ಒಪ್ಸಕ್ಕೆ ಬಂದಿದ್ವಿ.
ನಿಮ್ಮ ಹೆಸರು ಮೇಡಮ್?
ಭಾಗ್ಯ ಅಂತ, ಸುಂಕದಕಟ್ಟೆ.
ಯಾವ ಊರು ನಿಮ್ಮದು? ಸುಂಕದಕಟ್ಟೆ, ಬೆಂಗಳೂರು.
ಹೌದು.
ಅಂದರೆ ಯಾರು ಹೇಳಿದ್ರ ಮುಂಚೆ ಚಿಕ್ಕಣ್ಣ ಸ್ವಾಮಿ ಬಗ್ಗೆ?
ಏನಿಲ್ಲ, ನಮ್ಮ ಮಾವ ಅತ್ತೆ ಅವರೆಲ್ಲ ನಡ್ಸ್ಕೊಂಡ್ ಬಂದಿರೋದು ಇಲ್ಲಿ ಬರೋದು, ಅದರಿಂದ ನಾವು ಬರ್ತೀವಿ, ನಾವು ಬರ್ತಾ ಇದ್ದೀವಿ.
ಹಾಂ, Thank you.
ಚಿಕ್ಕಣ್ಣ ಸ್ವಾಮಿ ಅಂತಂದರೆ ಕೃಷ್ಣ ಕೃಷ್ಣ ಆ ಕೃಷ್ಣ ಆರುನೂರು ವರ್ಷದ ವರ್ಷಗಳ ಇತಿಹಾಸ ಪುರಾವೆ ಇದೆ.
ಹಾಂ, ಚೂರು ಜೋರಾಗಿ ಮಾತಾಡಿ. ಹಾಂ ಹ್ಞೂ
ಪುರಾತನ ಕಾಲದಿಂದಲೂ ಪಾರಂಪರ್ಯವಾಗಿ ಬಂದಿರೋ ಅಂಥದ್ದು.
ಹ್ಞೂ
ಕೃಷ್ಣ ಯಾವ ರೀತಿ ದನ ಕಾಯ ಅಂತ ಗೊಲ್ಲರ ಪಶುಪಾಲಕನಾಗಿದ್ದ ಆಗಿದ್ದ ದನ ಮೇಸ ಅಂತ ಒಬ್ಬ ಹುಡುಗ, ಇದೇ ರೀತಿ ಒಬ್ಬ ಜೀವಂತವಾಗಿದ್ದಂತಹ ಮನುಷ್ಯ ಅವನು ಮಡಿದು ದೇವರಾಗಿರೋ ಅಂಥದ್ದು.
ಚೂರು ಜೋರಾಗಿ ಜೋರಾಗಿ. ಹಾಂ, ಅಲ್ಲ, ಜೋರಾಗಿ ಮಾತಾಡಿ.
ದೇವರಾಗಿರೋ ಅಂಥದ್ದು.
ಹಾಂ
ಇಲ್ಲಿ ಸ್ವಾಮಿ ಹತ್ರ ಎಲ್ಲ ಲಕ್ಷ ಲಕ್ಷ ಉಪಾಧಿಯಲ್ಲಿ ಭಕ್ತಾದಿಗಳು ಎಲ್ಲ ಕಡೆಯಿಂದನೂ ಬಂದು ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕಾಣಿಕೆ ರೂಪದಲ್ಲಿ, ಎಕ್ಸಾಂಪಲ್ ಈಗ ಹನ್ನೊಂದು ರೂಪಾಯಿ ಅದೇ ರೀತಿ ಕಟ್ಕೊಂಡು ಒಂದು ತಿಂಗಳಲ್ಲಿ ಮೂರು ಪೂಜೆ ಮಾಡಿಸೋಂಥ ಪ್ರತೀತಿ ಇದೆ.
ಹ್ಞೂ
ಅದರಂತೆ ಅವ್ರ ಪ್ರಕಾರ ಕಷ್ಟಗಳನ್ನೆಲ್ಲ ಸ್ವಾಮಿ ಚಿಕ್ಕಣ್ಣ ಸ್ವಾಮಿ ಕಷ್ಟವನ್ನ ಓಡಿತಾನೆ.
ಹ್ಞೂ
ಅದರಂತೆ ಅದೇ ರೀತಿ ನಡ್ಕೊಂಡು ಬಂದಿದೆ. ಆರ್ನೂರು ವರ್ಷಗಳ ಇತಿಹಾಸ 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 ಪುರ ಇದೆ.
ಇತಿಹಾಸ. ಆಮೇಲೆ ಇದು ಮೇಲ್ಗಡೆ ಚಾವಣಿ ಇಲ್ವಲ್ಲ, ಅದೇನಕ್ಕೆ ಸ್ವಾಮಿ?
ಇದು ಬಳೆಪಟ್ಟೆಲೆ ಸ್ವಾಮಿ ಗುಡಿ ಇದು ಮಾಡಿರೋಂಥದ್ದು.
ಹಾಂ
ಒಂದು ವರ್ಷಕ್ಕೊಂದ್ಸರಿ ನಾವು ಅದನ್ನ ಚೇಂಜ್ ಮಾಡ್ತಾ ಹೋಗ್ತೀವಿ.
ಹಾಂ ಅಲ್ಲ, ಏನು ಚಾವಣಿ ಕಟ್ಟಕ್ಕಾಗಿಲ್ವಾ, ಅದು ಏನಕ್ಕೆ ಅಂತ?
ಇಲ್ಲ ಸ್ವಾಮಿ, ಅದೇ ರೀತಿ ಅದರಲ್ಲೇ ಇರೋ ಅಂಥದ್ದು.
ಹಾಂ
ಇದು ಬೇರೆ ಕಡೆ ನಾವೆಲ್ಲ ಕಟ್ಟಡ ಇದನ್ನ ಮಾಡೋಕ್ಕಾಗಿಲ್ಲ, ಮಾಡೋ ಮಾಡಂಗಿಲ್ಲ.
ಹಾಂ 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 ಹಾಂ
ಅದೇ ಬಾಳೆಪಟ್ಟೆಲ್ಲೇ ಸ್ವಾಮಿಗೆ ತುಂಬಾ ಇದರಿಂದನೂ ಅದರಿಂದನೂ ವರ್ಷಕ್ಕೊಂದ್ಸರಿ ಅದನ್ನ ಚೇಂಜ್ ಮಾಡ್ತಾ ಹೋಗ್ತಾ ಮಾಡ್ಕೊಂಡು ಹೋಗ್ತೀವಿ.
ಅಂದರೆ ಇದು ಉದ್ಭವ ಮೂರ್ತಿನ ಅಥವಾ ಯಾರಾದರೂ ಪ್ರತಿ ಪ್ರತಿಷ್ಠಾಪನೆ ಮಾಡಿರೋದ?
ಇಲ್ಲ, ಉದ್ಭವ ಮೂರ್ತಿ ಸ್ವಾಮಿ, ಉದ್ಭವ ಮೂರ್ತಿ, ಉದ್ಭವ ಮೂರ್ತಿ.
ಉದ್ಭವ ಮೂರ್ತಿ. ಹಾಂ, ಮೂಲ ಇಲ್ಲಿಂದನೇ ಸ್ವಾಮಿ?
ಅದು ಶಿರಾ ಕಳ್ಳಂಬೆಳ್ಳದಿಂದ ಬಂದು, ಆ ಕಳ್ಳಂಬೆಳ್ಳದಿಂದ ಇದಾಗಿ ಇದಾಗಿರೋ ಅಂಥದ್ದು ಸ್ವಾಮಿ ಚಿಕ್ಕಣ್ಣ ಸ್ವಾಮಿ.
ಕಳ್ಳಂಬೆಳ್ಳ. ಹಾಂ ಹಾಂ ನಿಮ್ಮ ಹೆಸರು ಸ್ವಾಮಿ?
ನೀಲ್ಕಂಠ ಅಂತ ಚಿಕ್ಕರು ಪಾಪಣ್ಣವರು, ಮತ್ತೆ ನಮ್ಮ ತಂದೆ ಚಿಕ್ಕಣ್ಣನವರು, ಮತ್ತೆ ಈರಣ್ಣವರು, ಈಗೆಲ್ಲ ಒಂದು ಕುಟುಂಬದಲ್ಲಿ ಎಲ್ಲ ಅಣ್ಣ ತಮ್ಮಂದಿರು ಇದು ಮಾಡ್ಕೊಂಡು ಹೋಗ್ತಾ ಇರೋದು.
ನೀಲ್ಕಂಠ. ಹಾಂ
ವಂಶ ಪಾರಂಪರ್ಯವಾಗಿ ಬೆಳ್ಕೊಂಡಿರೋ ಬಂದಿರೋ ಅಂಥದ್ದು.
ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ ಸ್ವಾಮಿ?
ಹೇಳಿದ್ರೆ ನಮ್ಮ ತಾತ ಮತ್ತೆ ನಮ್ಮಪ್ಪ ಅವರಪ್ಪ ಪುರ ಪುರಾತನ ಕಾಲದಿಂದಲೂ ಮಾಡ್ಕೊಂಡು ಹೋಗ್ತಾ ಇರೋಂಥದ್ದು, ತಲೆಮಾರಿಂದನೇ ಮಾಡ್ಕೊಂಡು ಹೋಗ್ತಾ ಇರೋದು.
ಮುಂಚೆಯಿಂದನೂ? ಹಾಂ, ಮುಂಚೆಯಿಂದ ನಿಮ್ಮ ತಲೆಮಾರವರೇ ಮಾಡ್ತಾ ಇದ್ರು. Thank you ಸ್ವಾಮಿ.
ಹಾಂ ಸರಿ, ಧನ್ಯವಾದಗಳು. ಕೆಟ್ಟ ಹೆಸರು ಬರಬಾರ್ದು ತಂದೆ, ಹೇಳಪ್ಪ, ತೊಂದರೆ ಆಗ್ಬಾರ್ದು, ಒಳ್ಳೇದ್ ಮಾಡಯ್ಯ ನೀನು, ಅನುಕೂಲ ಕೊಟ್ಟು ಕಾಪಾಡಪ್ಪ.
ಮಾಡಿ ಕೆಲಸ ಮಾಡಬೇಕು.
ಕೇಳಿದ್ದೆ ಅದನ್ನ, ಏನು ತೊಂದರೆ ತಾಪತ್ರಗಳಾಗುತ್ತೆ ಕಾಪಾಡ್ತಾನೆ, ನೀನು ಮುಂದುವರಿ, ಬೇರೆ ರೀತಿಯಲ್ಲಿ ಅದನ್ನೇ ಮಾಡ್ತೀಯ, ಬೇರೆ ಕಡೆ ಇದು ಮಾಡ್ತೀಯ.
ಆಚೆ ಬಂದು ನಮ್ಮ ಮೋಸ ಮಾಡಿ ಆಚೆ ಕಳಿಸ್ಬಿಡು.
ಮೋಸ ಮಾಡಿ ಆಚೆ ಕಟ್ಬಿಡ, ನಾವು ಇನ್ನೊಂದು ಆಶ್ರಯ ಕೊಡಬೇಕು. ಮೋಸ ಮಾಡ್ಬಿಟ್ಟವ್ರು ಜನ ಬೇರೆ ಇದ್ರಲ್ಲಿ ಅವ್ರಿಗೆ ಅನ್ನದ ಅನ್ನದ ಮಾರ್ಗ ಮಾಡ್ಕೊಡು ತಂದೆ. ಆಚೆ ಬಂದ್ಬಿಟ್ಟ ನೋಡಪ್ಪ, ಆಚೆ ಕಳಿಸ್ಬಿಟ್ಟಿದಾರೆ ಅಂತ ಹೇಳಿ ಮಗನಿಗೆ ಅನ್ಯಾಯ ಮಾಡ್ಬೇಡ ತಂದೆ, ಒಳ್ಳೇದ್ ಮಾಡಪ್ಪ, ತೊಂದರೆ ಆಗ್ಬಾರ್ದು.
ಕಾಪಾಡ್ಕೊಡು, ನಮ್ಗೆ ಕೊಡು ತಂದೆ. ಕೆಟ್ಟ ಹೆಸರು ಬರಬಾರ್ದಪ್ಪ. ಬನ್ನಿ ಮುಂದೆ ಬನ್ನಿ, ಬನ್ನಿ ಯಾರಾದ್ರೂ ಮುಂದೆ ಬನ್ನಿ. ಕಾಣಿಕೆ ಕಟ್ಕೊಂಡಿದ್ರೆ ಈಗ ಹಣ ಕಟ್ಟಿರಂತ ನಯದಲ್ಲಿ ಅವ್ರಿಗೆ ಧರ್ಮ ಕೊಟ್ಟು ಒಳ್ಳೇದ್ ಮಾಡ್ಕೊಡ್ಬೇಕು.
ನೋಡಪ್ಪ, ಮಗು ಆರೋಗ್ಯದ ವಿಚಾರದಲ್ಲಿ ಯಾವುದೇ ತೊಂದರೆ ತಾಪತ್ರ ಬರದಂತೆ ಆರೋಗ್ಯ ಕೊಟ್ಟು ಒಳ್ಳೇದ್ ಮಾಡಿ ಕಾಪಾಡ್ಕೊಡಪ್ಪ.
ಕೈ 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 ಮುಗ್ದು
ಹೋಗಿ ಮುಂದೆ ಹೋಗಿ ಬನ್ನಿ ಸರ್, ಮುಂದೆ ಬನ್ನಿ, ಬನ್ನಿ ಮುಂದೆ ಬನ್ನಿ.
ಕೊಟ್ಟೆ ಒಂದು
ನೋಡಪ್ಪ,
ಕೈ ಮುಕ್ಕಳೆ ನೋಡಪ್ಪ, ಅವ್ರು ಕೇಳೋಂಥ ಮಾತು ಏನೋ ತೊಂದರೆ ತಾಪತ್ರಗಳು ಬರದಂತೆ ಅವ್ರ ಸಂಸಾರದಲ್ಲೆಲ್ಲ ಶಾಂತಿ ಅಭಿವೃದ್ಧಿ ಕೊಟ್ಟು ನೀನು ಕಾಪಾಡಬೇಕು.
ಕಷ್ಟ ಬರಬಾರ್ದು ಕಣಯ್ಯ.
ಇವತ್ತಿನ ದಿವಸಕ್ಕೆ ಸಮಯ ನೋಡಪ್ಪ, ಮನೆ ಕಡೆ ದೃಷ್ಟಿ, ವ್ಯಾಪಾರದಲ್ಲಿ ವ್ಯವಹಾರದಲ್ಲೆಲ್ಲ ಅನುಕೂಲ ಕೊಟ್ಟು ನೀನು ಕಾಪಾಡಬೇಕು. ವ್ಯಾಪಾರ ವ್ಯವಹಾರಕ್ಕೆಲ್ಲ ದಾರಿ ಬಿಟ್ಕೊಡ್ತೀನಿ ಕೊಡೋಗ, ನನಗೆ ಇರ್ಲಿ ನಂಗಿದ್ರೆ ನೀನು ತುಂಬ್ದಂಗೆ ದಾರಿ ಕೊಡಪ್ಪ. ಕೆಟ್ಟ ಹೆಸರು ಬರಬಾರ್ದು ತಂದೆ ಹೇಳಪ್ಪ, ತೊಂದರೆ ಆಗಬಾರ್ದು. ಅದರಂತೆ ಅನುಕೂಲ ಕೊಟ್ಟು ಅವಕಾಶ ಮಾಡಿಕೊಡ್ತೀನಿ ಕೊಡೋಗ, ನನಗೆ ಇರ್ಲಿ ನಂಗಿದ್ರೆ ನೀನು ತುಂಬ್ದಂಗೆ ದಾರಿ ಕೊಡೆಯೋ, ತೊಂದರೆ ಆಗಬಾರ್ದು ತಂದೆ ಹೇಳೆಯ.
ಬನ್ನಿ ಬನ್ನಿ ಮುಂದೆ ಬನ್ನಿ.
ಕಡ್ಡಿ ಕರ್ಪೂರ ಹೂಗಳೆಲ್ಲ ತೆಗ್ದಾಕಿ ನಿಂಬೆಹಣ್ಣು ಕೈಲಿ ಹಿಡ್ಕೊಂಡ್ ಬನ್ನಿ.
ಕೆಟ್ಟ ಹೆಸರು ಬರಬಾರ್ದು ಕಣಯ್ಯ. ಬಿಡಿ, ಬನ್ನಿ ಮುಂದೆ.
ಹೋಗಿ ಮುಂದೆ ಹೋಗಿ,
ನೋಡಪ್ಪ, ಸಂತಾನ ವಿಚಾರದಲ್ಲಿ ಕೇಳಂತ ಮಾತು, ಸಂತಾನ ಭಾಗ್ಯ ಕೊಟ್ಟು ಒಳ್ಳೇದ್ ಮಾಡೋ ಮನೆ ಬೆಳೆಸ್ಕೋಬೇಕು.
ಬನ್ನಿ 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 ಬಾ.
ಯಾವುದೇ ದೋಷ ಇನ್ನೊಂದು ಮತ್ತೊಂದು ಏನೇ ಇದ್ರು ಅದನ್ನೆಲ್ಲ ನೀನು ಪರಿಹಾರ ಮಾಡಿ ಸಂತಾನ ಕೊಟ್ಟು ಕಾಪಾಡ್ತೀನಿ, ನನಗಿರ್ಲಿ ಮನೆ ಬೆಳೆಸ್ತೀನಿ, ನೀನು ತುಂಬ ದಾರಿ ಕೊಡಪ್ಪ.
ನಿಂಬೆಹಣ್ಣು ಕೊಡ. ಕೈ ಮುಖ ನೋಡಪ್ಪ. ಆ ಮಗಳಿಗೆ ಆರೋಗ್ಯದಲ್ಲಿ ಏನೇ ವ್ಯತ್ಯಾಸ ಆಗಿದ್ರೆ ಯಾರೇನೇ ಮಾಡ್ತಿರ್ಲಿ ಅದೆಲ್ಲ ನೀನು ಪಾಠ ಹಾಕೊಂಡು ಇವತ್ತಿನ ದಿವಸಕ್ಕೆಲ್ಲ ಒಳ್ಳೇದು ಮಾಡಿ ಆರೋಗ್ಯ ಕೊಟ್ಟು ಕಾಪಾಡ್ತೀನಿ ಕೊಡೋಗ. ನನಗೆ ಇರ್ಲಿ ಹೆಂಗಿದ್ರೆ ನೀನು ತುಂಬ್ದಂಗೆ ದಾರಿ ಕೊಡೆಯ.
ತಾಪತ್ರ ಬದಂತೆ ಅವ್ರಿಗೆ ಧರ್ಮ ಕೊಟ್ಟು ಒಳ್ಳೇದ್ ಮಾಡ್ತೀನಿ, ಕೊಡ್ಬೇಕು ಭಗವಂತ ನೆನ್ಸ್ಕೊಡ್ತೀನಿ, ನೀನು ಒಪ್ಕೊಳಪ್ಪ.
ಕೈಲಿ ಹಿಡ್ಕೊಂಡ್ ಬನ್ನಿ. ನೋಡಪ್ಪ, ಮಗ ಏನೋ ಮನೆ ಕಟ್ಟಡ ಮನೆ ಕಟ್ಟಡ ಕೈ ಹಾಕಿದ್ರಂತಪ್ಪ. ಅವ್ರ ಮನೆ ಕಡೆ ಸಂಸಾರದಲ್ಲಿ ಏನೇ ಸಮಸ್ಯೆ ಬಿಕ್ಕಟ್ಟಿರ್ಲಿ ಅದೆಲ್ಲ ನಿನ್ ಪಾಠ ಹಾಕೊಂಡು ನೋಡಪ್ಪ, ಅವ್ರೇನೋ ಒಂದು ಫ್ಯಾಕ್ಟ್ರಿ ಮಾಡಿದಾರಂತಪ್ಪ.
ಏನಣ್ಣ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ. ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಇಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಐತೆ.
ಇಪ್ಪತ್ತು ವರ್ಷದಿಂದ.
ಹಾಂ, ಅಲ್ಲ, ಇದೇ ಊರು ನಮ್ಮದು.
ಹಾಂ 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 ಹಾಂ.
ನಾವು ವ್ಯಾಪಾರ ಮಾಡೋಕ್ಕಿಂತ ಇಪ್ಪತ್ತು ವರ್ಷ.
ಡೈಲಿ ಇರ್ತೀರಾ ಶನಿವಾರ ಭಾನುವಾರನ?
ಹಾಂ ಹಾಂ, ಡೈಲಿ ಇರ್ತೀವಿ, ಡೈಲಿ ಇರ್ತೀವಿ. ಏ, ಫೋನ್ ಕೊಡು. ಏನು ಮಾಡಿದೆ ಸ್ವಾಮಿ?
ಎಷ್ಟು ಎರಡು ತಗೊಳ್ಳೋಣ. ಎಷ್ಟು ಸಮಯ ಒಂದು?
ಇಪ್ಪತ್ತು.
ಎರಡು ಕೊಡಿ. ಎರಡು ಹಾಕಿ.
ಟೇಸ್ಟ್ ನೋಡೋಣ ಇದು. ಸೂಪರ್.